ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಎರಡು ಸಾವಿರದ ಐದು ಮತ್ತು ಆರನೇ ಶೈಕ್ಷಣಿಕ ಸಾಲಿನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನವರೆಗೆ ನಿಮ್ಮ ಶಾಲೆಗಳಿಗೆ ವಿವಿಧ ಯೋಜನೆಗಳಡಿ ಒದಗಿಸಿರುವಂತಹ ಮೂಲಸೌಕರ್ಯಗಳ ವಿವರಗಳನ್ನು S A T S ನಲ್ಲಿ ಯಾವ ರೀತಿಯಾಗಿ Entry ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಮೂಲ ಸೌಕರ್ಯಗಳನ್ನು Entry ಮಾಡಲು S A T S ನಲ್ಲಿ ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು Entry ಮಾಡುವುದರ ಮೂಲಕ ಲಾಗಿನ್ ಆಗಿ, ಲಾಗಿನ್ ಆದ ನಂತರ ನಿಮ್ಮ ಶಾಲೆಯ ಒಂದು ಹೋಮ್ ಪೇಜ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಮೂಲ ಸೌಕರ್ಯಗಳ ವಿವರಗಳನ್ನು Entry ಮಾಡಲು ಈ ಒಂದು ರೀಸೆಂಟ್ಲಿ ಆಡೆಡ್ ಮೆನುಗಳಲ್ಲಿರುವಂತಹ ಸ್ಕೂಲ್ ಅಸೆಟ್ ಡೀಟೇಲ್ಸ್ ಮೆನು ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅಥವಾ ಸೈಡ್ಗೆ ಈ ಮೆನುಗಳಲ್ಲಿ ಸ್ಕೂಲ್ ಅಸೆಟ್ ಡೀಟೇಲ್ಸ್ ಮೆನು ಕಾಣಿಸುತ್ತೆ, ಅದರ ಮೇಲೆ ಏನಾದ್ರೂ ಕ್ಲಿಕ್ ಮಾಡಬಹುದು. ಅಥವಾ ಈ ಡ್ಯಾಶ್ ಬೋರ್ಡ್ ಮೇಲ್ಗಡೆ ಇರುವಂತಹ ಎಂಟರ್ ಕೀವರ್ಡ್ ಬಾಕ್ಸ್ ನಲ್ಲಿ ನೀವು ಜಸ್ಟ್ ಸ್ಕೂಲ್ ಅಸೆಟ್ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಸ್ಕೂಲ್ ಅಸೆಟ್ ಡೀಟೇಲ್ಸ್ ಮೆನು ಕೂಡ ಬರುತ್ತೆ. ಈ ಒಂದು ಸ್ಕೂಲ್ ಅಸೆಟ್ ಡೀಟೇಲ್ಸ್ ಮೆನು ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ರೀತಿಯಾದಂತಹ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಮೂರು ಮಾಹಿತಿಗಳನ್ನ Entry ಮಾಡಬೇಕಾಗುತ್ತೆ. ಒಂದು Class Room ಬಗ್ಗೆ, ಟಾಯ್ಲೆಟ್ಸ್ ಬಗ್ಗೆ ಮತ್ತು ಫರ್ನಿಚರ್ಸ್ ಬಗ್ಗೆ. ಈ ಮಾಹಿತಿಗಳನ್ನು Entry ಮಾಡಲು ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅವಾಗ ನಿಮ್ಗೆ ಈ ರೀತಿಯಾಗಿ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಈ ಒಂದು Class Rooms ನಲ್ಲಿ ಮತ್ತೆ ನೀವು ಮೂರು ಮಾಹಿತಿಗಳನ್ನ Entry ಮಾಡಬೇಕಾಗುತ್ತೆ. ಒಂದು ಹೊಸದಾಗಿ ನಿರ್ಮಾಣಗೊಂಡಿರುವಂತಹ Class Room ಬಗ್ಗೆ ಮತ್ತು Class Room ಗಳನ್ನೇನಾದ್ರೂ ಮೈನರ್ ರಿಪೇರಿ ಮಾಡಿದ್ದರೆ ಅಥವಾ Class Room ಗಳನ್ನು ಮೇಜರ್ ರಿಪೇರಿಗಳನ್ನಾಗಿ ಏನಾದ್ರೂ ಮಾಡಿದ್ದರೆ ಈ ಮೂರು ಮಾಹಿತಿಗಳನ್ನ ನೀವಿಲ್ಲಿ Entry ಮಾಡಬೇಕಾಗುತ್ತೆ. ಎರಡ್ ಸಾವಿರದ ಐದು ಮತ್ತು ಆರನೇ ಶೈಕ್ಷಣಿಕ ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದವರೆಗೆ ಹೊಸ Class Rooms ಏನಾದ್ರೂ ನಿಮ್ಮ ಶಾಲೆಯಲ್ಲಿ ಕಟ್ಟಿದ್ರೆ ಯಾವ ವರ್ಷ ಅನ್ನೋದನ್ನ ಇಯರ್ ಅನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ಯಾವ ಸ್ಕೀಮ್ ನಲ್ಲಿ ನಿಮ್ಗೆ Class Room ಅನ್ನ ಕಟ್ಟಲಾಯಿತು ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದರಲ್ಲಿರುವಂತಹ ಸ್ಕೀಮ್ಗಳಲ್ಲಿ ಏನಾದ್ರೂ ಕಟ್ಟಿದ್ರೆ ಈ ಸ್ಕೀಮ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈ ಸ್ಕೀಮ್ ಗಳನ್ನ ಹೊರತುಪಡಿಸಿ ಬೇರೆ ಸ್ಕೀಮ್ ನಲ್ಲಿ ಏನಾದ್ರೂ ಕಟ್ಟಿದ್ರೆ ಇಲ್ಲಿ ಲಾಸ್ಟ್ಗೆ ನಿಮ್ಗೆ ಅದರ್ಸ್ ಅನ್ನೋ ಆಪ್ಷನ್ ಅನ್ನ ನೀಡಲಾಗಿದೆ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ನೀವು ಸೆಲೆಕ್ಟ್ ಮಾಡಿಕೊಂಡಿರುವಂತಹ ವರ್ಷ ಮತ್ತು ಯಾವ ಸ್ಕೀಮ್ ನಲ್ಲಿ ಎಷ್ಟು Class Room ಗಳನ್ನ ಕಟ್ಟಲಾಗಿದೆ ಅನ್ನೋದನ್ನ Entry ಮಾಡಬೇಕು. ಅದೇ ರೀತಿ ಆ Class Room ಗಳಿಗೆ ಯೂನಿಟ್ ಕಾಸ್ಟ್ ಎಷ್ಟು ಅನ್ನೋದನ್ನ Entry ಮಾಡಬೇಕು. ಟೋಟಲ್ ಫೈನಾನ್ಸ್ ಅಲೋಕೇಟೆಡ್ ಎಷ್ಟು ಅನ್ನೋದನ್ನ Entry ಮಾಡಬೇಕು. ನಂತರ ಟೋಟಲ್ ಫೈನಾನ್ಸ್ ಎಷ್ಟು ರಿಸೀವ್ಡ್ ಆಯ್ತು ಅನ್ನೋದನ್ನ Entry ಮಾಡಬೇಕು. ಟೋಟಲ್ ಫೈನಾನ್ಸ್ ಸ್ಪೆಂಟ್ ಅನ್ನೋದನ್ನ ನೀವಿಲ್ಲಿ Entry ಮಾಡಬೇಕು. ಅದೇ ರೀತಿ ಬೇರೆ ಶೈಕ್ಷಣಿಕ ವರ್ಷದಲ್ಲಿ ಸ್ಯಾಂಕ್ಷನ್ ಆಗಿದ್ದನ್ನ Entry ಮಾಡಲು ಆಡ್ ಆರ್ ಡಿಲೀಟ್ ಮೆನುನಲ್ಲಿರುವಂತಹ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಮತ್ತೆ ಒಂದು ಮಾಹಿತಿಯನ್ನ Entry ಮಾಡಲು ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ಅಕಾಡೆಮಿಕ್ ಇಯರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಸ್ಕೀಮ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಅದಕ್ಕೆ ಸಂಬಂಧಪಟ್ಟ ಅನುದಾನಗಳ ವಿವರಗಳನ್ನ Entry ಮಾಡುವುದರ ಮೂಲಕ ನೀವು ನಂತರ ಎಲ್ಲ ವರ್ಷದ ಎರಡ್ ಸಾವಿರದ ಐದು ಆರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ನಿಮ್ಮ ಶಾಲೆಗಳಲ್ಲಿ ಹೊಸದಾಗಿ ಏನಾದ್ರೂ Class Room ಅನ್ನಾದ್ರೂ ಕಟ್ಟಿದ್ದರೆ ಆ ಮಾಹಿತಿಯನ್ನ ನೀವಿಲ್ಲಿ ಇಯರ್ ಬೈ ಇಯರ್ ಮಾಹಿತಿಯನ್ನ Entry ಮಾಡುವುದರ ಮೂಲಕ ಫೈನಲ್ ಸಬ್ಮಿಟ್ ಮಾಡಬೇಕು. ಅದೇ ರೀತಿ Class Room ಗಳನ್ನ ಸಣ್ಣ ಪುಟ್ಟ ದುರಸ್ತಿ ಏನಾದ್ರೂ ಮಾಡಿದ್ದರೆ ಆ ಮಾಹಿತಿಯನ್ನ ಇಲ್ಲಿ ನೀವು Entry ಮಾಡಬೇಕು. ಇನ್ the same way ಯಾವ ವರ್ಷ ಅನ್ನೋದನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ, ಯಾವ ಸ್ಕೀಮ್ ನಡಿ ಮೈನರ್ ರಿಪೇರಿ ಮಾಡಿದ್ದಾರೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಎಷ್ಟು Class Room ಗಳನ್ನ ಮೈನರ್ ರಿಪೇರಿ ಮಾಡಿದ್ದಾರೆ, ಅದಕ್ಕೆ ಯೂನಿಟ್ ಕಾಸ್ಟ್ ಎಷ್ಟು, ಅದಕ್ಕೆ ಟೋಟಲ್ ಫೈನಾನ್ಸ್ ಅಲೋಕೇಟೆಡ್ ಎಷ್ಟು ಮತ್ತು ಟೋಟಲ್ ಫೈನಾನ್ಸ್ ರಿಸೀವ್ಡ್ ಎಷ್ಟು ಮತ್ತೆ ಟೋಟಲ್ ಫೈನಾನ್ಸ್ ಸ್ಪೆಂಟ್ ಎಷ್ಟು ಅನ್ನೋದನ್ನ Entry ಮಾಡಬೇಕು. ಆಡ್ ಆರ್ ಡಿಲೀಟ್ ಆಪ್ಷನ್ ನಲ್ಲಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಈ ಒಂದು ಎರಡ್ ಸಾವಿರದ ಐದು ಆರರಿಂದ ಅಥವಾ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರವರೆಗೆ ಮೈನರ್ ರಿಪೇರಿಯನ್ನ ಮಾಡಿದ್ದ Class Room ಗಳ ಮಾಹಿತಿಯನ್ನ ನೀವಿಲ್ಲಿ Entry ಮಾಡಬೇಕು. ಅದೇ ರೀತಿ ಮೇಜರ್ ರಿಪೇರೀಸ್ Class Room ಗಳ ಮಾಹಿತಿಯನ್ನ ನೀವು ಇಂಡಿವಿಜುವಲ್ ಅಕಾಡೆಮಿಕ್ ಇಯರ್ ಗಳನ್ನ ಸೆಲೆಕ್ಟ್ ಮಾಡಿಕೊಳ್ಳುವುದರ ಮೂಲಕ, ಯಾವ ಸ್ಕೀಮ್ ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಳ್ಳುವುದರ ಮೂಲಕ ಎಷ್ಟು Class Room ಗಳನ್ನ ಮತ್ತೆ ಅದಕ್ಕೆ ಯೂನಿಟ್ ಕಾಸ್ಟ್ ಎಷ್ಟು, ನಂತರ ಅಲೋಕೇಟ್ ಆಗಿರುವಂತಹ ಫೈನಾನ್ಸ್ ಎಷ್ಟು, ಎಷ್ಟು ರಿಸೀವ್ಡ್ ಆಯ್ತು, ಎಷ್ಟು ಸ್ಪೆಂಟ್ ಆಯ್ತು ಅನ್ನೋದನ್ನ Entry ಮಾಡಬೇಕು. ನಂತರ ಸಬ್ಮಿಟ್ ಸಬ್ಮಿಟ್ ಮಾಡಿದ ನಂತರ ಫೈನಲ್ ಸಬ್ಮಿಟ್ ಅನ್ನ ಮಾಡಬೇಕು. ಈ ಒಂದು Class Room ಗಳ ಮಾಹಿತಿಯನ್ನ Entry ಮಾಡಿದ ನಂತರ ನೀವು ಈ ಒಂದು ಟಾಯ್ಲೆಟ್ಸ್ ಕನ್ಸ್ಟ್ರಕ್ಟೆಡ್ ಮೇಲೆ ಕ್ಲಿಕ್ ಮಾಡಿ, ಅವಾಗ ನಿಮ್ಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನಿಮ್ಮ ಶಾಲೆಗಳಲ್ಲಿ Toilet ನಿರ್ಮಾಣವಾದ ಮಾಹಿತಿಯನ್ನ Entry ಮಾಡಬೇಕಾಗುತ್ತೆ. ವರ್ಷವನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಯಾವ ಸ್ಕೀಮ್ ನಡಿ Toilet ಅನ್ನ ನಿರ್ಮಾಣ ಮಾಡಲಾಯಿತು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದೇ ರೀತಿ number of toilets given for boys ಎಷ್ಟು ಅನ್ನೋದನ್ನ Entry ಮಾಡಬೇಕು, number of toilets given for girls ಎಷ್ಟು ಅನ್ನೋದನ್ನ ಟೈಪ್ ಮಾಡಬೇಕು. ಅದೇ ರೀತಿ number of toilets given for C W S ಎಷ್ಟು ಅನ್ನೋದನ್ನ ಟೈಪ್ ಮಾಡಬೇಕು ಮತ್ತು ಯೂನಿಟ್ ಕಾಸ್ಟ್ ಎಷ್ಟು ಅನ್ನೋದನ್ನ ಹಾಕಬೇಕು. ಫೈನಾನ್ಸ್ ಅಲೋಕೇಟೆಡ್ ಎಷ್ಟು ಟೋಟಲ್ ಅನ್ನೋದನ್ನ ಹಾಕಬೇಕು, ಟೋಟಲ್ ಫೈನಾನ್ಸ್ ರಿಸೀವ್ಡ್ ಎಷ್ಟು ಅನ್ನೋದನ್ನ ಹಾಕಬೇಕು, ನಂತರ ಟೋಟಲ್ ಫೈನಾನ್ಸ್ ಸ್ಪೆಂಟ್ ಎಷ್ಟು ಅನ್ನೋದನ್ನ ಹಾಕಬೇಕು. ಈ ಒಂದು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಯಾವ ಯಾವ ವರ್ಷದಲ್ಲಿ ನಿಮ್ಮ ಶಾಲೆಯಲ್ಲಿ Toilet ನಿರ್ಮಾಣ ಆಗಿದೆ ಅನ್ನೋದನ್ನ Entry ಮಾಡಿಕೊಂಡು ನಂತರ ಸಬ್ಮಿಟ್ ಮಾಡಿ, ಅದಾದ ನಂತರ ಫೈನಲ್ ಸಬ್ಮಿಟ್ ಮಾಡಿ. ಹಾಗೆ ನೀವು ಈ ಒಂದು ಫರ್ನಿಚರ್ಸ್ ಪ್ರೊವೈಡೆಡ್ ಮೇಲೆ ಕ್ಲಿಕ್ ಮಾಡಿ, ಇದರಲ್ಲಿ ನೀವು Furniture ಡೀಟೇಲ್ಸ್ ಅನ್ನ Entry ಮಾಡಬೇಕು. ನಂತರ ಕ್ಲಾಸ್ ವೈಸ್ Furniture ಡೀಟೇಲ್ಸ್ ಅನ್ನ Entry ಮಾಡಬೇಕು. ಇಲ್ಲಿ ಶೈಕ್ಷಣಿಕ ವರ್ಷವನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ Furniture ಗಾಗಿ ಏನಾದ್ರೂ ಗ್ರಾಂಟ್ ಅನ್ನ ಕೊಟ್ಟಿದ್ರೆ ಎಸ್ ಹಾಕ್ಬೇಕು, ಇಲ್ಲ ಅಂತಂದ್ರೆ ನೋ ಹಾಕ್ಬೇಕು. ಸಪೋಸ್ ಗ್ರಾಂಟ್ ಅನ್ನ ಕೊಟ್ಟಿದ್ರೆ ಎಸ್ ಹಾಕಿದ್ರೆ ಯಾವ ಸ್ಕೀಮ್ ನಡಿ ನಿಮ್ಗೆ ಗ್ರಾಂಟ್ ಅನ್ನ ಪ್ರೊವೈಡ್ ಮಾಡಲಾಗಿದೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಟೋಟಲ್ ಅಲೋಕೇಟೆಡ್ ಎಷ್ಟು, ಟೋಟಲ್ ರಿಸೀವ್ಡ್ ಎಷ್ಟು, ಟೋಟಲ್ ಸ್ಪೆಂಟ್ ಎಷ್ಟು ಮತ್ತು ಎಷ್ಟು ವಿದ್ಯಾರ್ಥಿಗಳಿಗಾಗಿ ಫರ್ನಿಚರ್ಸ್ ಅನ್ನ ನೀವು ಪರ್ಚೇಸ್ ಮಾಡಿದ್ರಿ ಅನ್ನೋದನ್ನ ನೀವಿಲ್ಲಿ Entry ಮಾಡಬೇಕು. ಅದೇ ರೀತಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಬೇರೆ ಶೈಕ್ಷಣಿಕ ವರ್ಷವನ್ನ ಸೆಲೆಕ್ಟ್ ಮಾಡುವುದರ ಮೂಲಕ Entry ಮಾಡಬಹುದು. ಸಪೋಸ್ ಇಲ್ಲಿ ಗ್ರಾಂಟ್ ಏನಾದ್ರೂ ರಿಸೀವ್ ಆಗಿಲ್ಲ ಅಂತಂದ್ರೆ ನೀವು ನೋ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಸ್ಕೀಮ್ ಅನ್ನ ಕೇಳೋದಿಲ್ಲ. ನೀವು ಡೈರೆಕ್ಟ್ ಆಗಿ ಎಷ್ಟು ವಿದ್ಯಾರ್ಥಿಗಳಿಗೆ Furniture ಅನ್ನ ಪರ್ಚೇಸ್ ಮಾಡಿದ್ರಿ ಅನ್ನೋದನ್ನ Entry ಮಾಡಬೇಕು. ನಂತರ ಸಬ್ಮಿಟ್ ಮಾಡಿ ಫೈನಲ್ ಸಬ್ಮಿಟ್ ಮಾಡಬೇಕು. ಅದೇ ರೀತಿ ಕ್ಲಾಸ್ ವೈಸ್ Furniture ಡೀಟೇಲ್ಸ್ ನಲ್ಲಿ ತರಗತಿಗನುಗುಣವಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ನಂತರ ನೀವು ಈ ಒಂದು ಕಾಲಂನಲ್ಲಿ ಆಯಾ ತರಗತಿಗನುಗುಣವಾಗಿ ಎಷ್ಟು ವಿದ್ಯಾರ್ಥಿಗಳಿಗೆ Furniture ಇದೆ ಅನ್ನೋದನ್ನ Entry ಮಾಡಬೇಕು. ತರಗತಿವಾರು ಎಷ್ಟು ವಿದ್ಯಾರ್ಥಿಗಳಿಗೆ Furniture ಇದೆ ಅನ್ನೋದನ್ನ Entry ಮಾಡಿದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ಇಲ್ಲಿ ನೀವು ನೋಟ್ ಅನ್ನ ನೋಡಬಹುದು. ನೀವು ಯಾವ್ದಾದ್ರೂ ಒಂದು ವರ್ಷವನ್ನ Entry ಮಾಡದೆ ಬಿಟ್ರೆ ಅದನ್ನ it will be treated as no fund or finance being allocated for the year ಅಂತಂದ್ಬಿಟ್ಟು ಕನ್ಸಿಡರ್ ಮಾಡ್ತಾರೆ ಅಂತಂದ್ಬಿಟ್ಟು ನೋಟ್ ಅನ್ನ ನೀಡಲಾಗಿದೆ. ಸೊ ಹಾಗಾಗಿ ಯಾವ ಯಾವ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಗೆ class room, toilet, furniture provide ಆಗಿದೆ ಆ ಎಲ್ಲ ವರ್ಷಗಳನ್ನ ಸೆಲೆಕ್ಟ್ ಮಾಡುವುದರ ಮೂಲಕ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ನೀವು ವಿವಿಧ ಯೋಜನೆಗಳಡಿ ಒದಗಿಸಿರುವಂತಹ ಮೂಲಸೌಕರ್ಯಗಳ ವಿವರಗಳನ್ನು Entry ಮಾಡುವುದು ಹೇಗೆ ಎಂದು ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನು ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.